ಕುಂದು ತರುವ ರೀತಿಯಲ್ಲಿ ನಡೆದುಕೊಂಡ ಕಾಡಸಿದ್ದೇಶ್ವರನಿಗೆ ಹೇಳಿ ಧಿಕ್ಕಾರ. ನಮ್ಮ ತಾಯಂದಿರನ್ನ ಅಪನಿಂದಿಸಿದ ಕಾಡಸಿದ್ದೇಶ್ವರನಿಗೆ ಹೇಳಿ ಧಿಕ್ಕಾರ. ಬಸವ ತತ್ವಾನುಯಾಯಿಗಳಿಗೆ ಅಪಮಾನ ಮಾಡಿದ ಕಾಡಸಿದ್ದೇಶ್ವರ ಕಾಡಸಿದ್ದ ಲಿಂಗಾಯತ ಪೀಠವನ್ನ ತೊಳೆಯಲೇಬೇಕು. ಆ ಸಂವಿಧಾನಾತ್ಮಕ ಶಬ್ದಗಳನ್ನ ಬಳಸಿ
ಅದು ಇಡೀ ಸಮಾಜ ವಿಕೃತವಾದಂಥ ಶಕ್ತಿಗಳು ಮಾತಾಡ್ತಕ್ಕಂಥ ಭಾಷೆಯನ್ನು ಉಪಯೋಗ ಮಾಡಿಕೊಂಡು ಮಾತಾಡುವಂಥವನಿಗೆ ನಾವು ಇವತ್ತು ಸ್ವಾಮಿ ಅಂತ ಕರೆಯೋದು ಹೇಗೆ, ಶರಣ ಅಂತ ಕರೆಯೋದು ಹೇಗೆ, ಸ್ತ್ರೀ ಅಂತ ಕರೆಯೋದು ಹೇಗೆ ಅನ್ನೋದನ್ನು ಯೋಚನೆ ಮಾಡಿಕೊಳ್ಬೇಕು. ಬಸವಣ್ಣ ಯಾಕೆ ಗುರಿಯಾಗಿದ್ದಾನೆ, ಲಿಂಗಾಯತ ಅನ್ನೋದು ಯಾಕೆ ಗುರಿಯಾಗಿದೆ ಅನ್ನೋದನ್ನು ನಾವು ಯೋಚನೆ ಮಾಡ್ಕೊಳ್ಬೇಕು. ಸಂಘ ಪರಿವಾರಕ್ಕಾಗಲಿ ಅಥವಾ ಆರ್ ಎಸ್ ಎಸ್ಗಾಗಲಿ ಈ ಸಮಾನತೆ ತತ್ವ ಅನ್ನೋದು ಅಲರ್ಜಿ ಅವರಿಗೆ. ಆರ್ ಎಸ್ ಎಸ್ ಅನ್ನೋದು ಒಂದು ವಿಕಲಚೇತನ ಸಂಘಟನೆ. ನೂರು ವರ್ಷ ಆದರೂ ಕೂಡ ಒಬ್ಬ ಮಹಿಳೆಗೆ ಗಣದೇ ಗಣವೇಷಧಾರಿಯನ್ನಾಗಿ ಮಾಡಿದೆ. ಅದು ನೋಡಿದರೆ ನೀವು ಎಲ್ಲಾದರೂ ಕೂಡ ಒಬ್ಬ ಮಹಿಳೆಯನ್ನು ಗಣವೇಷಧಾರಿಯನ್ನಾಗಿ ಮಾಡಿದೆ. ಯಾರು ಸರ್ಸಂಚಾಲಕರಾಗಿದ್ದಾರಲ್ಲ, ಒಂದು ಜಾತಿಯ ಸರ್ಸಂಚಾಲಕರು, ಒಂದು ಜಾತಿಯ ಸರ್ಸಂಚಾಲಕರು, ಉಳಿದವ್ರಿಗೆ ಯಾಕೆ ಅವಕಾಶ ಇಲ್ಲ ಅನ್ನೋದು ಕೂಡ ನಾವು ಯೋಚನೆ ಮಾಡ್ಕೊಳ್ಬೇಕಾಗ್ತದೆ. ಬಸವಣ್ಣನ ಮೇಲೆ ಜನರು ಎತ್ತಿ ಕಟ್ಟುವಂಥ, ಬಸವಣ್ಣನ ಬಗ್ಗೆ ಅಪಚಾರ ಮಾಡುವಂಥ ಈ ಈ ಥರದ ಇವುಗಳನ್ನು ಇವ್ರು ಮಾಡ್ಕೋತಾ ಬಂದಿದೆ ಅನ್ನೋದು ಗಮನಿಸಬೇಕು. ಅದರ ಭಾಗವಾಗಿ ಇವತ್ತು ಈ ಕಾಡಸಿದ್ದೇಶ್ವರ ಸ್ವಾಮಿ ಇದ್ದಾನೆ. ಎಲ್ಲ ಪ್ರಗತಿಪರರು ಕೂಡ ಈ ಥರದ ಗುಂಡಾಗಿರಿಯ ಭಾಷೆಯನ್ನು, ಒಬ್ಬ ಮೂರನೇ ದರ್ಜೆ ಗುಂಡಾಗಿರಿನ ರೀತಿಯಲ್ಲಿ ಮಾತಾಡುವಂಥದ್ದು ಏನಿದೆಯಲ್ಲ, ಶರಣತ್ವಕ್ಕೆ ಅವಮಾನ ಮಾಡುವಂಥ ಭಾಷೆ ಏನಿದೆ, ಮಾತಾಡುವಂಥ ಮನೋವೃತ್ತಿ ಏನಿದೆಯಲ್ಲ, ಆ ಮನೋವೃತ್ತಿಯನ್ನು ಖಂಡಿಸುವಂಥ ಕೆಲಸ ಆಗಬೇಕು. ಅದರ ಭಾಗವಾಗಿ ಇವತ್ತು ಈ ಚಳವಳಿ ನಡೆದಿದೆ. ಮತ್ತು ಈ ಕರ್ನಾಟಕ ಅಂಥವರ ಪ್ರವೇಶವನ್ನು ನಿರಾಕರಿಸ್ತಕ್ಕಂಥ ರೀತಿ ಒಳಗಡೆ ರಾಜ್ಯ ಸರ್ಕಾರ ಕ್ರಮ ವಹಿಸಬೇಕು. ಇವತ್ತು ಗದಗಿನಲ್ಲಿರುವಂಥ ಪ್ರಗತಿಪರ ಸಂಘಟನೆಗಳು, ಬಸವಪರ ಸಂಘಟನೆಗಳು, ಲಿಂಗಾಯತ ಪರಂಪರೆ ಸಂಘಟನೆಗಳು, ಕಾಡಸಿದ್ದೇಶ್ವರ ಎಂಬಾತ ಹೇಳಿರುವಂಥ ಹೇಳಿಕೆಗಳನ್ನು ಖಂಡಿಸಿ ಒಂದು ದೊಡ್ಡದಂಥ ಪ್ರತಿಭಟನೆಯನ್ನು ಮಾಡಲಿಕ್ಕೆ ಸೇರಿದ್ದಾರೆ. ಎಲ್ಲರೂ ಕೂಡ ನಾನು ಕಾಡಸಿದ್ದೇಶ್ವರನ ಒಂದು ಸ್ವಾಮಿ ಅಂತಾಗಲಿ, ಶರಣ ಶರಣರು ಅಂತಾಗಲಿ ಅಥವಾ ಸ್ತ್ರೀ ಅಂತಾಗಲಿ ಕರೀಲಿಕ್ಕೆ ನಾನು ತಯಾರಿಲ್ಲ. ಯಾಕೆ ಅಂತಂದರೆ ಒಂದು ಸ್ವಾಮಿತ್ವದ ಗುಣವೂ ಕೂಡ ಅವರಿಗಿಲ್ಲ, ಅಥವಾ ಈ ಶರಣತ್ವದ ಗುಣವೂ ಕೂಡ ಅವರಿಗಿಲ್ಲ. ಅಥವಾ ಒಬ್ಬ ಸ್ತ್ರೀ ಆದಂಥವನು ಅಂದರೆ ಎಲ್ಲವನ್ನೂ ತ್ಯಾಗ ಮಾಡಿ ಇಡೀ ಸಮಾಜದ ಅಭ್ಯುದಯಕ್ಕಾಗಿರ್ಬೇಕಾದಂಥ ಒಬ್ಬ ಶರಣ ಅಥವಾ ಸ್ವಾಮಿ ಆದಂಥವನು ಇರಬೇಕಂತ ಆ ಯಾವ ಗುಣಗಳು ಕೂಡ ಅವರಲ್ಲಿ ಇಲ್ಲ. ಮತ್ತು ಬಹಳ ಮುಖ್ಯವಾಗಿ ಸ್ವಾಮಿಗಳಿಗೆ ಒಂದು ಭಾಷೆ ಅನ್ನೋದು ಇದೆ. ಆ ಒಂದು ಒಬ್ಬ ಒಬ್ಬ ಎಲ್ಲವನ್ನೂ ತ್ಯಾಗ ಮಾಡಿ ಒಂದು ಪೀಠಕ್ಕೆ, ಒಂದು ಮಠಕ್ಕೆ ಅಧಿಪತಿ ಆದವನಿಗೆ ಒಂದು ಭಾಷೆ ಅನ್ನೋದಂತಿದೆ, ಒಂದು ನಾಗರಿಕ ಭಾಷೆ ಅನ್ನೋದು ಇರಬೇಕಾಗುತ್ತೆ. ಆ ಎಲ್ಲ ನಾಗರಿಕ ಭಾಷೆಯನ್ನು ಬೀರಿ, ಸಂವಿಧಾನಾತ್ಮಕ ಒಂದು ಭಾಷೆಯನ್ನು ಬೀರಿ, ಯಾವುದೋ ಮೂರನೇ ದರ್ಜೆಯ ಒಬ್ಬ ಗುಂಡ ಮಾತಾಡುವಂಥ ರೀತಿ ಒಳಗಡೆ ಅದು ಇಡೀ ಸಮಾಜ ವಿಕೃತವಾದಂಥ ಶಕ್ತಿಗಳು ಮಾತಾಡ್ತಕ್ಕಂಥ ಭಾಷೆಯನ್ನು ಉಪಯೋಗ ಮಾಡಿಕೊಂಡು ಮಾತಾಡುವಂಥವನಿಗೆ ನಾ ಇವತ್ತು ಸ್ವಾಮಿ ಅಂತ ಕರೆಯೋದು ಹೇಗೆ, ಶರಣ ಅಂತ ಕರೆಯೋದು ಹೇಗೆ, ಸ್ತ್ರೀ ಅಂತ ಕರೆಯೋದು ಹೇಗೆ ಅನ್ನೋದನ್ನು ಯೋಚನೆ ಮಾಡಿಕೊಳ್ಬೇಕು. ಭಾಳ ಮುಖ್ಯವಾಗಿ ಈ ಕಾಡಸಿದ್ದೇಶ್ವರ ಈ ರೀತಿಯಾಗಿ ಮಾತಾಡಲಿಕ್ಕಿರುವಂಥ ಶಕ್ತಿಗಳಿಗೂ ಕೂಡ ಅದೇ ಗುಣ ಇದೆ ಅನ್ನೋದನ್ನು ನಾವು ಗಮನಿಸಬೇಕು. ಅವ್ರ ಹಿಂದೆ ಇವ್ರು ಮಾತಾಡಿದಂಥವ್ರಲ್ಲ, ಇವ್ರ ಮುಖ ಇವ್ರದ್ದಾಗಿರ್ಬೋದು ಕಾಡಸಿದ್ದೇಶ್ವರಿಗೆ, ಅವ್ರ ಹಿಂದೆ ಆಲೋಚನೆಯೇ ಬೇರೆದವ್ರದ್ದಿದೆ, ಸನಾತನವಾದದಿದೆ, ಸಂಘ ಪರಿವಾರದಿದೆ, ಆರ್ ಎಸ್ ಎಸ್ನ ಮನೋಧರ್ಮ ಇದೆ. ಭಾಳ ಮುಖ್ಯವಾಗಿ ಇವ್ರಿಗೆ ಬಸವಣ್ಣ ಯಾಕೆ ಗುರಿಯಾಗಿದ್ದಾನೆ, ಲಿಂಗಾಯತ ಅನ್ನೋದು ಯಾಕೆ ಗುರಿಯಾಗಿದೆ ಅನ್ನೋದನ್ನು ನಾವು ಯೋಚನೆ ಮಾಡ್ಕೊಳ್ಬೇಕು. ಬಸವಣ್ಣ ಏನು ಹೇಳಿದ ಅಂದ್ರೆ ಎಲ್ಲರೂ ಸಮಾನರು ಅಂತ ಹೇಳಿ ಸಮಾನತೆ ಸಮಾಜವನ್ನು ಸಾರಿದಂಥವನು. ಇವನ್ ಆರ್ವ ಇವನ್ ಆರ್ವ ಎಂದೆನಿಸಿದರೆ ಇವನ್ ನಮ್ಮವ ಇವನ್ ನಮ್ಮವ ಎಂದ ಎನಿಸಿದಂಥವನು. ಮತ್ತು ಮಹಿಳೆಯರಿಗೆ ಸಮಾನತೆ ತಂದು ಕೊಟ್ಟಿರ್ತಂಥವನು, ಮಹಿಳೆಯರಿಗೆ ಧಾರ್ಮಿಕ ಹಕ್ಕುಗಳನ್ನು ತಂದು ಕೊಟ್ಟಿರ್ತಕ್ಕಂಥವನು. ಆದರೆ ಇವ್ರು ಹಿಂದಿರುವಂಥ ಈ ಕಾಡಸಿದ್ದೇಶ್ವರನ ಹಿಂದಿರುವಂಥ ಈ ಸಂಘ ಪರಿವಾರಕ್ಕಾಗಲಿ ಅಥವಾ ಆರ್ ಎಸ್ ಎಸ್ಗಾಗಲಿ ಈ ಸಮಾನತೆ ತತ್ವ ಅನ್ನೋದು ಅಲರ್ಜಿ ಅವರಿಗೆ. ಆ ಕಾರಣಕ್ಕಾಗಿಯೇ ಲಿಂಗಾಯತನ್ನು ವಿರೋಧ ಮಾಡ್ತಾರೆ, ಸಂವಿಧಾನವನ್ನು ವಿರೋಧ ಮಾಡ್ತಾರೆ, ಅಂಬೇಡ್ಕರ್ನ ವಿರೋಧ ಮಾಡ್ತಾರೆ. ಈ ರೀತಿ ಅಂತ ಎಲ್ಲ ದಾರ್ಶನಿಕರನ್ನು, ಈ ಎಲ್ಲ ಸಮಾಜದಲ್ಲಿರುವಂತಹ ಸಮಾನವಾಗಿ ಬದುಕ್ತಕ್ಕಂಥ ಆಲೋಚನೆಗಳಿರುವಂಥ ಎಲ್ಲ ದಾರ್ಶನಿಕರನ್ನು ನಿರಾಕರಿಸುವಂಥ, ಅವ್ರ ವಿರುದ್ಧ ಜನಗಳನ್ನು ಬೆಳೆಸ್ತಕ್ಕಂಥ ರೀತಿಯೊಳಗೆ ಇವರು ಕೆಲಸ ಮಾಡ್ತಾರೆ ಅನ್ನೋದನ್ನು ನಾವು ಗಮನಿಸು. ಬಸವಣ್ಣ ನಾನು ಏನು ಹೇಳಿದೆ, ಧಾರ್ಮಿಕ ಹಕ್ಕುಗಳನ್ನೇ ಮಹಿಳೆಯರು ಕೊಟ್ಟ ಅಂತ ಹೇಳಿದೆ ನಾನು. ಈ ನೂರು ವರ್ಷ ಆಗಿದೆ ಅಲ್ಲ ಈ ಸಂಘಟನೆಗೆ, ಆರ್ ಎಸ್ ಎಸ್ ಸಂಘಟನೆಗೆ, ಅದು ನೂರು ವರ್ಷ ದೈಹಿಕವಾದದ್ದು, ಅದು ಬೆಳವಣಿಗೆ, ಅದು ಮಾನಸಿಕವಾದಂಥ ವಿಕ ವಿಕಲಚೇತನದ ಸಂಘಟನೆ ಅದು. ಆರ್ ಎಸ್ ಎಸ್ ಅನ್ನೋದು ಒಂದು ವಿಕಲಚೇತನದ ಸಂಘಟನೆ. ಅದು ನೂರು ವರ್ಷ ಆದರೂ ಕೂಡ ಒಬ್ಬ ಮಹಿಳೆಗೆ ಗಣದೇ ಗಣವೇಷಧಾರಿಯನ್ನಾಗಿ ಮಾಡಿದೆಯಾ ಅದು? ನೋಡಿದರೆ ನೀವು ಎಲ್ಲಾದರೂ ಕೂಡ ಒಬ್ಬ ಮಹಿಳೆಯನ್ನು ಗಣವೇಷಧಾರಿಯನ್ನಾಗಿ ಮಾಡಿದೆ, ಮಹಿಳೆಯರಿಗೆ ಪ್ರವೇಶವನ್ನು ಕೊಟ್ಟಿದೆಯಾ? ಆರ್ ಎಸ್ ಎಸ್ನ ಈ ಥರ ಬೈಠಕ್ಗಳಲ್ಲಿ ಮಹಿಳೆಯರಿಗೆ ಯಾಕೆ ಪ್ರವೇಶ ಇಲ್ಲ ಅನ್ನೋದು ಕೂಡ ನಾವು ಯೋಚನೆ ಮಾಡ್ಕೊಳ್ಬೇಕಾಗ್ತದೆ. ಬರೀ ಇಷ್ಟೇ ಅಲ್ಲ, ಆದರೆ ಈ ನೂರು ವರ್ಷದ ಅವಧಿ ಒಳಗಡೆ ಯಾರು ಸರ್ಸಂಚಾಲಕರಾಗಿದ್ದಾರಲ್ಲ, ಒಂದು ಜಾತಿಯ ಸರ್ಸಂಚಾಲಕರು, ಒಂದು ಜಾತಿಯ ಸರ್ಸಂಚಾಲಕರು, ಉಳಿದವ್ರಿಗೆ ಯಾಕೆ ಅವಕಾಶ ಇಲ್ಲ ಅನ್ನೋದು ಕೂಡ ನಾವು ಯೋಚನೆ ಮಾಡ್ಕೊಳ್ಬೇಕಾಗ್ತದೆ. ಇದು ಬಹಳ ಮಹತ್ವದಂತ. ಅಂದರೆ ಈ ಸಂಘಟನೆಗಳಿಗೆ ಸಮಾನತೆ ಅನ್ನೋದೇ ಅಲರ್ಜಿ, ಮಹಿಳೆ ಅನ್ನುವಂಥದ್ದೇ ಅಲರ್ಜಿ. ಮಹಿಳೆ ಅನ್ನೋದು ಮೂರನೇ ದರ್ಜೆದ ಆಕೆ ಆಕೆ ನಮ್ಮ ಸಮಾನವಾಗಿ ಬರಲಿಕ್ಕಿಲ್ಲ, ಅವು ನಮ್ಮ ಈ ಥರ ಧಾರ್ಮಿಕ ಹಕ್ಕುಗಳಿಗೆ ಅರ್ಹರಲ್ಲ ಅಂತ ತಿಳ್ಕೊಂಡು ಇದಕ್ಕೆ ಅವಕಾಶ ಕೊಟ್ಟಿರುವಂಥ ಇಲ್ಲಿ ಲಿಂಗಾಯತ ಅನ್ನೋದು ಏನಿದೆಯಲ್ಲ, ಇದಕ್ಕೆ ಅವಕಾಶ ಕೊಟ್ಟಿರುವಂಥ ಬಸವಣ್ಣ ಏನಿದೆಯಲ್ಲ, ಈ ಶರಣತ್ವ ಅನ್ನೋದು ಏನಿದೆಯಲ್ಲ, ಅವ್ರಿಗೆ ಅಲರ್ಜಿ ಅನ್ನೋ ಕಾರಣಗಳಿಗಾಗಿ ಇವತ್ತು ಲಿಂಗಾಯತವನ್ನು ಹೊಡೆದು ಹಾಕುವಂಥ, ಬಸವಣ್ಣನ ಮೇಲೆ ಜನರು ಎತ್ತಿ ಕಟ್ಟುವಂಥ, ಬಸವಣ್ಣನ ಬಗ್ಗೆ ಅಪಚಾರ ಮಾಡುವಂಥ ಈ ಈ ಥರದ ಇವುಗಳನ್ನು ಇವ್ರು ಮಾಡ್ಕೋತಾ ಬಂದಿದೆ ಅನ್ನೋದು ಗಮನಿಸಬೇಕು. ಅದರ ಭಾಗವಾಗಿ ಇವತ್ತು ಈ ಕಾಡಸಿದ್ದೇಶ್ವರ ಸ್ವಾಮಿ ಇದ್ದಾನೆ. ಈ ಕಾಡಸಿದ್ದೇಶ್ವರ ಸ್ವಾಮಿ ಇರೋದು ಅದಕ್ಕೆ. ಸೊ ಹೀಗಾಗಿ ಈ ಕಾಡಸಿದ್ದೇಶ್ವರನ ಈ ಆಲೋಚನೆಗಳನ್ನು ರಾಜ್ಯದಾದ್ಯಂತ ಯಾರು ಪ್ರಗತಿಪರವಾದಂಥ ಮನಸ್ಸುಗಳಿದ್ದಾವೋ ಅವರು ಕೂಡ ಖಂಡಿಸ್, ಬರೀ ಲಿಂಗಾಯತರು ಇವರು ಶರಣರು ಖಂಡಿಸ್ಬೇಕಾದಲ್ಲ, ಎಲ್ಲ ಪ್ರಗತಿಪರರು ಕೂಡ ಈ ಥರದ ಗುಂಡಾಗಿರಿಯ ಭಾಷೆಯನ್ನು, ಒಬ್ಬ ಮೂರನೇ ದರ್ಜೆ ಗುಂಡಾಗಿರಿನ ರೀತಿಯಲ್ಲಿ ಮಾತಾಡುವಂಥದ್ದು ಏನಿದೆಯಲ್ಲ, ಶರಣತ್ವಕ್ಕೆ ಅವಮಾನ ಮಾಡುವಂಥ ಭಾಷೆ ಏನಿದೆ, ಮಾತಾಡುವಂಥ ಮನೋವೃತ್ತಿ ಏನಿದೆಯಲ್ಲ, ಆ ಮನೋವೃತ್ತಿಯನ್ನು ಖಂಡಿಸುವಂಥ ಕೆಲಸ ಆಗಬೇಕು. ಅದರ ಭಾಗವಾಗಿ ಇವತ್ತು ಈ ಚಳವಳಿ ನಡೆದಿದೆ. ಮತ್ತು ಈ ಕರ್ನಾಟಕ ಅಂಥವರ ಪ್ರವೇಶನ ನಿರಾಕರಿಸ್ತಕ್ಕಂಥ ರೀತಿ ಒಳಗಡೆ ರಾಜ್ಯ ಸರ್ಕಾರ ಕ್ರಮ ವಹಿಸಬೇಕು. ಇಲ್ಲಿ ಈ ಇಲ್ಲೇನು ಒಂದು ಸೌಹಾರ್ದತೆ ಇದೆ, ಇಲ್ಲೇನು ಒಂದು ಸಮಾನತೆ ಇದೆ, ಎಲ್ಲ ಪ್ರೀತಿಸುವ ಗುಣ ಇದೆ, ಅದನ್ನು ಹದಗೆಡಿಸುವಂಥ ರೀತಿ ಒಳಗಡೆ, ಅದನ್ನು ಅಪಮಾನ ಮಾಡುವಂಥ ರೀತಿ ಒಳಗಡೆ ದ್ವೇಷ ಹುಟ್ಟಿಸ್ತಕ್ಕಂಥ, ದ್ವೇಷವೇ ಇವರು ಪ್ರಧಾನವಾದಂಥ ಇದು ಗುಣ. ಇದು ಈ ದ್ವೇಷ ಹುಟ್ಟಿಸುವಂಥ ಕೆಲಸ ಏನಿದೆಯಲ್ಲ, ಕಟ್ತಕ್ಕಂಥ ಕೆಲಸಗಳ ಮಾಡ್ತಕ್ಕಂಥವ್ರಿಗೆ ಅಪಚಾರ ಮಾಡುವಂಥದ್ದು ಏನಿದೆಯಲ್ಲ, ಅಂತ ಮಾಡ್ತಕ್ಕಂಥವ್ರಿಗೆ ಕರ್ನಾಟಕದಲ್ಲಿ ಪ್ರವೇಶ ಇಲ್ಲ ಅಂತ ಹೇಳಿ ಈ ಸರ್ಕಾರ, ರಾಜ್ಯ ಸರ್ಕಾರ ಒಂದು ತೀರ್ಮಾನ ಮಾಡಬೇಕು ಅಂತೇಳಿ ನಾವು.